ರೈತರು ಬಹಳ ಒಳ್ಳೆ ಮಾತು ಹೇಳ್ತಾರೆ. ಈ ರೈತರ ಮನೆ ಚಿನ್ನ ಎಲ್ಲ ಅವ್ರ ಮನೆಗೆ ಹೋಗುತ್ತಂತೆ, ಅವ್ರ ಕಬ್ಬಣ ಎಲ್ಲ ನಮ್ಮ ಮನೆಗೆ ಬರ್ತದಂತೆ. ಬಿಂಡಿಂಗ್ನಲ್ಲೇ ಚೆನ್ನಕೇಶವ ಸ್ವಾಮಿ ದೇವಾಲಯ ಬಹಳ ಪ್ರಸಿದ್ಧವಾದಂತಹ ಒಂದು ದೇವಾಲಯ. ನೀವು ಏನ್ ಬೆಂಗಳೂರಲ್ಲಿ nagamangala ದ ಬೆಣ್ಣೆ ದೊರೆಯುತ್ತೆ ಅಂತ ಇರುತ್ತೆ, ಅದೆಲ್ಲ ಇಲ್ಲಿದ್ದೇನೆ.
ಈಗ ಪ್ರತಿದಿನ ಆಗತ್ತಾ ಅಥವಾ ವಾರದಲ್ಲಿ ಒಮ್ಮೆನೆ? ಇದು
ಇದು ಸಂತೆ ವಾರಕ್ಕೆ ಪ್ರತಿ ಸೋಮವಾರ.
ಸೋಮವಾರ ಸೋಮವಾರ. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ನಾವು bendiganavile ಗೆ ಬಂದಿದ್ದೇವೆ. ಇಲ್ಲಿಯ ಒಂದು ವಿಶೇಷ ಅಂತಂದ್ರೆ ಬೆಣ್ಣೆ ಸಂತೆ. ಆ ಬೆಣ್ಣೆ ಸಂತೆಯನ್ನು ನಾನಂತೂ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಈಗ ನಾವು ಬಂದದ್ದು 8 ಗಂಟೆ, ಬಟ್ ಇದು 6 ಗಂಟೆಗೆ ಆರಂಭ ಆಗುತ್ತೆ. ಈಗಾಗಲೇ ಅರ್ಧ ಮುಗಿದಿದೆ ಅಂತಂದ್ರು ನಾವು ಬೆಂಗಳೂರಿಂದ ಬರುವಾಗ ಇಷ್ಟೊತ್ತಾಗಿದೆ. ಬಟ್ ಈ ಬೆಣ್ಣೆ ಸಂತೆ ಹೇಗೆ ನಡೀತದೆ ಎಲ್ಲವನ್ನು ನಮ್ಮ ಸ್ಥಳೀಯರಾದಂಥ ಇತಿಹಾಸದ ಬಗ್ಗೆ ಬಹಳ ಜ್ಞಾನ ಹೊಂದಿದಂಥ ಸಾಹೇಬರು ಹೇಳ್ತಾರೆ. ಸಾಹೇಬರು ಹೇಳಿ.
ನಮಸ್ಕಾರ. ನಾವು ಇವತ್ತು bendiganavile ಗ್ರಾಮದಲ್ಲಿದ್ದೇವೆ. bendiganavile ಒಂದು ಐತಿಹಾಸಿಕ ಪ್ರಸಿದ್ಧವಾದ ಗ್ರಾಮ ಹಾಗೂ ಸಾಹಿತ್ಯದಲ್ಲೂ ಸಹ ಇಲ್ಲಿ ಹೆಸರು ಮಾಡಿದೆ. ಮೊದಲನೇದಾಗಿ bendiganavile Channakeshava ಸ್ವಾಮಿ ದೇವಾಲಯ ಬಹಳ ಪ್ರಸಿದ್ಧವಾದಂತಹ ಒಂದು ದೇವಾಲಯ. ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸಾಹಿತ್ಯಕ್ಕೆ ಬಂದರೆ bendiganavile ವೆಂಕಟಾಚಾರ್ಯರು ನಮ್ಮ ಕನ್ನಡ ಸಾಹಿತ್ಯದ ಮುಂಗೋಳಿ ಅಂತ ಕರೆದ್ರೆ ತಪ್ಪಾಗೋದಿಲ್ಲ. ನಾವು ಇವತ್ತು ಚಾನೆಲ್ನವರು ವಿಶೇಷವಾಗಿ ಬಂದಿರೋದು ಇಲ್ಲಿಯ ಬೆಣ್ಣೆ ಸಂತೆ. ನೀವು ಬಹಳಷ್ಟು ಬೆಂಗಳೂರಲ್ಲಿ ಬೋರ್ಡ್ಗಳನ್ನು ನೋಡಿರ್ಬೋದು, nagamangala ದ ಬೆಣ್ಣೆ ದೊರೆಯುತ್ತದೆ ಅಂತ. ಆದರೆ ಅದು nagamangala ದ ಬೆಣ್ಣೆ ಅಲ್ಲ, ಅದು bendiganavile ಬೆಣ್ಣೆ. ಇಲ್ಲಿ ವಿಶೇಷತೆ ಏನಂದ್ರೆ ಈ ಬೆಣ್ಣೆ ಸಂತೆ ಬೆಳಿಗ್ಗೆ 6 ಗಂಟೆಗೆ 6 ಗಂಟೆಗೆ ಪ್ರಾರಂಭವಾಗಿ 7 ಗಂಟೆಗೆಲ್ಲ ಮುಕ್ತಾಯವಾಗ್ಬಿಡುತ್ತೆ. ಈಗ ಇರೋದು ಅರ್ಧ ಮಾತ್ರ. ವಿಶೇಷತೆ ಏನಂದ್ರೆ ಇಲ್ಲಿ ಮಂಗಳಾರತಿ ತಟ್ಟೆ ಹಿಡ್ಕೊಂಡು ನಿಂತ್ಕೊಂಡ ಹಾಗೆ ಎಲ್ಲರೂ ನಿಂತ್ಕೊಳ್ತಾರೆ.
ನಿಂತ್ಕೊಂಡು ನೋಡಿ, ಇಲ್ಲೆಲ್ಲ ನಿಂತಿದ್ದಾರೆ.
ಇದು ಬಹಳ ವಿಶೇಷ. ಇಲ್ಲಿ ನೋಡಿ, ನೀವು ಯಾವ ಊರಿಂದ ಬಂದಿರೋದಮ್ಮ ತಾಯಿ? ಗರುಡಾಪುರ. ಓ, ಗರುಡಾಪುರದಿಂದ ಬಂದಿದ್ದಾರೆ. ಇದು ಎಷ್ಟು ಗ್ರಾಮ್ ಇರುತ್ತೆ ಬಂದು? 350 ಗ್ರಾಮ್ವರೆಗೆ ಇರುತ್ತೆ. ಎಷ್ಟು ಇದು ಒಂದು ಉಂಡೆ? 150, 180. ಜಾಸ್ತಿ ಹೇಳ್ಬೇಡಿ, ಹೆದರ್ಕೊಂಡು ಬರೋದೇ ಇಲ್ಲ. ಆಕ್ಚುಲ್ ರೇಟ್ ಹೇಳಿ.
ಏನಪ್ಪಾ?
ಇವತ್ತೇ ಡೌನ್ ಆಗಿರೋದು.
ಹೌದಾ?
ಇಲ್ಲಿ 220, 180.
ನಾನು ಆಗ್ಲೇ ಒಂದು ಪೇಪರ್ ಅಲ್ಲಿ ಮಾಡಿದ್ದೆ ಇದು.
150 ಆಗಿದೆ.
ಲೇಖನ.
ಇವತ್ತು ಮಾತ್ರ ಆಗಿದೆ ಡೌನ್ ಇಲ್ಲಿ.
ಹೌದು, ಪೇಪರ್ ಅಲ್ಲಿ ಮಾಡಿದೆ ಆಗ್ಲೇ, ತರಂಗ ಪೇಪರ್ ಅಲ್ಲಿ ಬಂದಿತ್ತು. ನಾನೆಲ್ಲ ಶೂಟಿಂಗ್ ಮಾಡ್ಕೊಂಡು ಹೋಗಿದ್ದೆ.
200 ರೂಪಾಯಿ ಗಂಟು ಆಯ್ತದೆ.
200 ರೂಪಾಯಿ. ಅದು ಹಸಿನ ಬೆಣ್ಣೆನೂ ಇರುತ್ತಾ?
ಈ ಬೆಣ್ಣೆ ಏನು ಅಡಲ್ಟ್ರೇಟೆಡ್ ಏನಿಲ್ಲ?
ಇಲ್ಲ ಇಲ್ಲ, ಇವರು ಏನ್ ಹೇಳ್ತಾ ಇದಾರೆ ಅಂದ್ರೆ ಇದು ಬೆರಕೆ ಏನು ಇರಲ್ಲ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಶುದ್ಧವಾದ ಬೆಣ್ಣೆ. ಬಹಳಷ್ಟು ಜನ ಇದು ಖರೀದಿ ಮಾಡಿ ಮಾರಾಟ ಮಾಡೋರು ಇದ್ದಾರೆ ಮನೆಯಲ್ಲಿ. ಮತ್ತೆ ಇವರೆಲ್ಲ ಅದು ಇದು ಅಡವಲಜಿ ಬಿಟ್ಬಿಟ್ರು, ಎಲ್ಲ ಮಿಷಿನ್ ಇದೆ, ಮಿಕ್ಸಿ ತರ ಇದೆ.
ಎರಡು ಕರೆಂಟ್ ಇಲ್ದವ್ರು ಅದು.
ಹಾ ಹಾ
ನೀವು ಎಷ್ಟು ಕಾಲದಿಂದ ಬೆಣ್ಣೆ ಮಾರ್ತಾ ಇದ್ದೀರಿ?
ನಾವು ಆಗ್ಲೇ ಸುಮಾರು ವರ್ಷದಿಂದ ಬರ್ತೇವೆ, 5-6 ವರ್ಷದಿಂದ ಬರ್ತೀವಿ ಸರ್.
ಹೌದಾ? ಎಷ್ಟು ಆಕಳಿದೆ ನಿಮ್ಮ ಮನೇಲಿ?
ಎರಡು ಹಸು ಇಲ್ಲ, ಎಮ್ಮೆ.
ಹಸುಗಳು ಎಷ್ಟಿವೆ?
ಹಸು, ಎಮ್ಮೆ.
ಎಮ್ಮೆ.
ಇದು ಎಮ್ಮೆದು ಇದು.
ಎಮ್ಮೆದಿದು, ಎಮ್ಮೆ ಬೆಣ್ಣೆ.
ಹಾ,
ಹಸುದು ಹಳದಿ ಕಲರ್ ಇರುತ್ತೆ, ಸ್ವಲ್ಪ ಕೆಂಪು ಬರುತ್ತೆ.
ಹಸಿರು ಕಲರ್ ಬರ್ತದೆ ಅದು.
ಯಾವ ಊರಣ್ಣ ನಿಮ್ದು? ಯಾವ್ದು ಸಂತೆ ಕೊಪ್ಪಳು? ಓಹೋ,
ಇವತ್ತು ಎಷ್ಟು ಕೆಜಿ ಬೆಣ್ಣೆ ತಂದಿದ್ದೀರಿ ನೀವು?
ಎಷ್ಟು ಉಂಡೆ ತಂದಿದ್ದೀರಾ ಇವತ್ತು? 10. ಏನ್ ಎಮ್ಮೆ ಸಾಕಿದ್ದೀರಾ? ಬೇರೆ ಬೇರೆ ಬಣ್ಣ ಎಲ್ಲ ಐತಲ್ಲ, ಇದು ಯಾವ್ದು ನನ್ನಂಗದೆ ಬೆಳ್ಳಿಗೆ? ಹ್ಮ್ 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 ಎಮ್ಮೆ ಸಾಕಿದ್ದೀರಪ್ಪ?
ಇದು ಬೆಳಗಿದೆ.
ಹೌದಾ? ನೀವೇ ತಂದ್ಬಿಟ್ಟಿದ್ದೀರಾ? 4 ಎಮ್ಮೆ. ನಿಮ್ದೇನಪ್ಪ ಭಾಳ ಕಡಿಮೆ ತಂದಿದ್ದೀರಲ್ಲ? ಆಗ್ಲೇ ಸೇಲ್ ಆಗ್ಬಿಟ್ಟಿದೆ.
ಹಾ.
ಜಾಸ್ತಿ ಮಹಿಳೆಯರ ವ್ಯಾಪಾರ. ಮಹಿಳೆಯರ ವ್ಯಾಪಾರ ಮಾಡಿದ್ರೆ ಯಾರ ಮನೇಲಿ ಯಜಮಾನ್ಗೆ ಹೆಂಗಸರ್ದಿರುತ್ತೆ ಅವ್ರ ಮನೆಗೆ ಸಾಲ ಇರೋದಿಲ್ಲ, ಸಾಲ ಇರೋದಿಲ್ಲ. ಹೆಂಗಸರು ಯಜಮಾನ್ಗೆ ಎಲ್ಲಿರ್ತದೆ ಅವ್ರು ಸಾಲ ಇರೋದಿಲ್ಲ, ಆ ಮನೆಗೆ ಸಂತೃಪ್ತಿ ಇರುತ್ತೆ. ಹಾಗಾಗಿ ಬಹುತೇಕ ಇಲ್ಲಿ ಮಹಿಳೆಯರ ವ್ಯಾಪಾರ ಇರೋದಿಲ್ಲ. ಯಾಕಂದ್ರೆ
ಈಗ ಪ್ರತಿದಿನ ಆಗತ್ತಾ ಅಥವಾ ವಾರದಲ್ಲಿ ಒಮ್ಮೆನಾ ಇದು?
ಇದು ಸಂತೆ ವಾರಕ್ಕೆ ಪ್ರತಿ ಸೋಮವಾರ.
ಸೋಮವಾರ ಸೋಮವಾರ.
6 ಗಂಟೆ 6:30ರಿಂದ ಸ್ಟಾರ್ಟು, 7 ಗಂಟೆ 7:30 ಮುಗ್ದೋಗುತ್ತೆ
ಹಾ. ಸಾಮಾನ್ಯ ಎಷ್ಟು ಜನ ಸೇರ್ತಾರೆ?
ಸರ್. ಇಲ್ಲಿ ಬೆಣ್ಣೆ ಮಾಡೋರೆ ಒಂದು 100 ಜನ ಬರ್ತಾರೆ ಇಲ್ಲಿ.
ಹಾ.
ಬರೀ ಬೆಣ್ಣೆ ಮಾಡೋರು, ತಗೊಳ್ಳೋರು ಸೇಟುಗಳು ಬರ್ತಾರೆ ಹೊರಗಡೆಯವರು ಸರ್.
ಇಲ್ಲಿ ಬೆಣ್ಣೆ ವಿಶೇಷತೆ ಏನು?
ಬೆಣ್ಣೆ ವಿಶೇಷತೆ ಅಂದರೆ ಇಲ್ಲಿ ಹೊರಗಡೆ ಬೆಣ್ಣೆಗಿಂತ ಇಲ್ಲಿ ತುಂಬ ಒಳ್ಳೆ ಬೆಣ್ಣೆ, ಮತ್ತು ಮೋಸ ಇಲ್ಲ ಇಲ್ಲಿ. ಹೊರಗಡೆ ಬೆಣ್ಣೆ ಆದರೂ ಬೆಣ್ಣೆ ಒಳಗಡೆ ಏನೇನೋ ಮಿಕ್ಸಿಂಗ್ ಮಾಡಿಬಿಡ್ತಾರೆ,
ನಮ್ಮಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಬೆಂಗಳೂರಲ್ಲಿ ಕೊಡ್ತಾ ಇದ್ದದ್ದೆಲ್ಲ ಡೂಪ್ಲಿಕೇಟ್ ಅಂತ ತುಂಬಾ ಜನ ಹೇಳ್ತಾರೆ.
ಅದೆಲ್ಲ ಸುಳ್ಳು ಸರ್. ಇಲ್ಲಿ ಡೂಪ್ಲಿಕೇಟ್ ಅಂತ. ಇಲ್ಲಿ ಪ್ಯೂರ್ ಒರಿಜಿನಲ್ಲು 100%ಗೆ 100 ಒರಿಜಿನಲ್ ಬೆಣ್ಣೆ.
ಹಾ,
ಮತ್ತು ಇದರಲ್ಲಿ ಮೋಸ ಇಲ್ಲ, ಬೆಣ್ಣೆಯಲ್ಲಿ ಮೋಸ ಇಲ್ಲ.
ಅದ್ರಲ್ಲಿ ಯಾವುದೇ ಮೋಸ ಇಲ್ಲ.
ಬೆಣ್ಣೆ ಕಾಸಿದ್ರೆ ತುಪ್ಪನೂ ಚೆನ್ನಾಗಿ ಬರುತ್ತೆ ಇಲ್ಲಿ
ಸಾಮಾನ್ಯ ಎಷ್ಟು ಹೈಯೆಸ್ಟ್ ರೇಟ್ ಅಂದ್ರೆ ಎಷ್ಟಿರುತ್ತೆ ಇದು?
ಸರ್. 180 200 ರೂಪಾಯಿ ಗಂಟೆ ಇರ್ತದೆ. ಇಲ್ಲ 130ರಿಂದ ಸ್ಟಾರ್ಟ್ ಇರ್ತದೆ. ಅಲ್ಲಿ ಬೆಣ್ಣೆ ಉಂಡೆ ಯಾವ ಥರ ಇರ್ತದೆ ಗ್ರಾಮು, ಈಗ 400 ಗ್ರಾಮು, 300 ಗ್ರಾಮು, 350 ಗ್ರಾಮ್ ಇರ್ತದಲ್ಲ, ಅದ್ರ ಮೇಲೆ ಡಿಮ್ಯಾಂಡು.
ಉಂಡೆ ದಪ್ಪ.
ಇದಕ್ಕೆ ಸುಮಾರು ಎಷ್ಟು ಇತಿಹಾಸ ಇದೆ?
ಇದಕ್ಕೆ ಬಹಳ ಪ್ರಾಚೀನ ಕಾಲದಿಂದನೂ ಇದೆ ಸರ್, ಬಹಳ ವರ್ಷದಿಂದ ಇದೆ. ನೀವು ಏನ್ ಬೆಂಗಳೂರಲ್ಲಿ nagamangala ದ ಬೆಣ್ಣೆ ದೊರೆಯುತ್ತೆ ಅಂತ ಇರುತ್ತೆ, ಅದೆಲ್ಲ ಇಲ್ಲಿದ್ದೇನೆ ಬಿಲ್ಡಿಂಗ್ನಲ್ಲೇ. ಆಮೇಲೆ ಅಲ್ಲಿ ಕಸುವನಹಳ್ಳಿ ಅಂತ ಒಂದಿದೆ nagamangala ದ ಹತ್ರ, ಅಲ್ಲಿ ಈ ಕದಬಳ್ಳಿ ಇದೆಲ್ಲ ಇದೇನೆ. ಅಲ್ಲಿ nagamangala ದ ಬೋರ್ಡ್ ಇರುತ್ತೆ ಅಷ್ಟೇ, ಆದ್ರೆ ರುಚಿ ಇದೆ. ಮತ್ತೆ ಇನ್ನೊಂದು ಭೋಗಾದಿ ಅಂತ ಊರಿದೆ, ನಿಮ್ದು MTR ಇದೆಯಲ್ಲ, ಆ MTR ಅಲ್ಲಿ ತಯಾರಾಗುವ ಎಲ್ಲ ತಿಂಡಿಗಳಿಗೆ ನಮ್ಮ nagamangala ದ ಬೆಣ್ಣೆನೆ. ಅದು ಇನ್ನೊಂದು ಊರಿದೆ, ಅದು ಅಲ್ಲಿ ಆ ಬೆಣ್ಣೆ. ಆದ್ರೆ ಅವೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಈಗ. ಜಾಸ್ತಿ ವ್ಯಾಪಾರ ಅಂದ್ರೆ ಇಲ್ಲೇನೆ, ನಮ್ಮ ಬಿಲ್ಡಿಂಗ್ನಲ್ಲೇನೆ. ಬಾಕಿ ಕಡೆ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ.
ಇದು ಹೀಗೆ ನಿಂತ್ಕೊಂಡು ಇದೇ ರೋಡಲ್ಲಿ.
ಹೌದೌದು, ಇದೇ ನಿಂತ್ಕೊಂಡು ವ್ಯಾಪಾರ.
ಸರ್, ಇನ್ನು 1 ಅವರ್ ಹಿಡಿತದೆ ಅಷ್ಟೇ.
ಇನ್ನು ಅರ್ಧ ಗಂಟೆಯಲ್ಲಿ ಹೊರಟ್ಬಿಡ್ತಾರೆ
ಹೌದಾ?
ಇನ್ನೊಂದು ಅವರಲ್ಲಿ ಯಾರು ಇರಲ್ಲ, ಖಾಲಿ ಬೆಣ್ಣೆ ಖಾಲಿ ಹೋಗ್ತದೆ.
ಎಲ್ರೂ, ಬೆಣ್ಣೆ ಎಲ್ಲ ಖಾಲಿ ಆಗ್ಬಿಡುತ್ತೆ, ಅಷ್ಟೊಂದು ಡಿಮ್ಯಾಂಡ್ ಇರುತ್ತೆ.
ಅದೇ ಅದೇ.
ಮತ್ತೆ ಇಲ್ಲಿಂದ ಹೋಲ್ಸೇಲ್ ಆಗಿ ಏನೋ ಖರೀದಿ ಮಾಡ್ತಾರೆ, ಇಲ್ಲಿಂದ ತಗೊಂಡು ಬೆಂಗಳೂರಿಗೆ ಹೋಗ್ತಾರೆ, ಹೋಲ್ಸೇಲ್ ಆಗಿ ಅದು ಖರೀದಿ ಮಾಡ್ತಾರೆ.
ಹಾ. ಹ್ಮ್
ಈಗ ಇನ್ನೊಂದು ಬಹಳ ದೊಡ್ಡ ಗಿರಾಕಿ ಅಂದ್ರೆ ನಾರ್ತ್ ಇಂಡಿಯನ್ಸ್ ಇದಾರಲ್ಲ, ಸೇಟುಗಳು, ಅವರೇ ಜಾಸ್ತಿ.
ಹ್ಮ್ ಹ್ಮ್.
ರಾಜಸ್ಥಾನ್ ದುಡ್ಡೆಲ್ಲ ನಮ್ದು,
ಹಾ
ಮಜಾ ಇಲ್ಲ ಅವ್ರದ್ದು. ಅದೇ ರೈತರು ಬಹಳ ಒಳ್ಳೆ ಮಾತು ಹೇಳ್ತಾರೆ, ಈ ರೈತರ ಮನೆ ಚಿನ್ನ ಎಲ್ಲ ಅವ್ರ ಮನೆಗೆ ಹೋಗುತ್ತಂತೆ, ಅವ್ರ ಕಬ್ಬಣ ಎಲ್ಲ ನಮ್ಮ ಮನೆಗೆ ಬರ್ತದಂತೆ.
ಹಾ ಹಾ.
ಅಂದ್ರೆ ಈ ಮೋಟರು, ಆ ಪೈಪು, ಅವು ಇವು ಬೇಕಲ್ಲ ವ್ಯವಸಾಯಕ್ಕೆ, ಇವರು ಚಿನ್ನ ಹಣ ಮಾಡ್ಬಿಟ್ಟು ಎಲ್ಲ ಹೋಗಿ ಅದನ್ನ ಖರೀದಿ ಮಾಡ್ತಾರೆ.
ಹೌದು.
ಅದನ್ನ ಬಹಳ ಚೆನ್ನಾಗಿ ಹೇಳ್ತಾರೆ ರೈತರು, ನಮ್ಮ ಚಿನ್ನ ಎಲ್ಲ ಅವ್ರ ಮನೆಗೆ ಹೋಗ್ತದೆ, ಅವ್ರ ಕಬ್ಬಣ ಎಲ್ಲ ನಮ್ಮ ಮನೆಗೆ ಬರುತ್ತೆ ಅಂತ.
ಈಗ ಸಾಮಾನ್ಯ ಹಳೆ ಕಾಲಕ್ಕೆ ಹೋಲಿಸಿದ್ರೆ ಈಗ ಬರುವ ಬೆಣ್ಣೆಗಳು ಕಡಿಮೆ ಆಗಿದೆಯಾ ಅಥವಾ ಹೇಗೆ ಇಲ್ಲಿ?
ಕಡಿಮೆ ಆಗುತ್ತೆ.
ಯಾಕಂತಂದ್ರೆ ಈಗ ದನ ಸಾಕೋದು, ಎಮ್ಮೆ ಸಾಕೋದೆಲ್ಲ ಕಡಿಮೆ ಆಗಿದೆ.
ಎಮ್ಮೆ ಸಾಕೋದಿಲ್ಲ ಸರ್. ಮತ್ತೆ ಡೈರಿ
ಹಳ್ಳಿಯಿಂದ ಎಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ.
ಹೌದೌದು.
ಅದ್ರ ಪರಿಣಾಮ ಏನಾದ್ರೂ ಆಗಿದೆಯಾ ಇಲ್ಲಿ?
ಇಲ್ಲ ಇಲ್ಲ, ಮಾಮೂಲಿ ಇದ್ದಷ್ಟೇನೆ.
ನಮ್ಮ ಬಿಣಿವಿಲೆ ಸಂತೆಯಲ್ಲಿ ಅದೇನು ಪರಿಣಾಮ ಬೀರಿಲ್ಲ ಸರ್. ಅಷ್ಟಕ್ಕೆ ಒಂದು 10% ಪರಿಣಾಮ ಬೀರಿದೆ, ಇನ್ನು ಜಾಸ್ತಿ ಏನಿಲ್ಲ.
ಹಾ.
ಇನ್ನು 90% ಆ ಥರ ಏನಿಲ್ಲ, ಬೆಣ್ಣೆ ಸರಾಗೋಗಿದೆ
ಸಾಮಾನ್ಯ ಇಲ್ಲಿ ಬೆಣ್ಣೆ ತಗೊಳ್ಳಿಕ್ಕೆ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ?
ಸರ್.
ಹೊರಗಡೆ
ಹೊರಗಡೆ ಬೆಂಗಳೂರಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ.
ಬೆಂಗಳೂರು, ಮೈಸೂರು.
ಭದ್ರಾವತಿ
ಇಲ್ಲಿ ಇಲ್ಲಿ ಅಲ್ಲಿ ನೋಡಿ ಸರ್, ಇಲ್ಲಿ ಅವರೆಲ್ಲ ಹೊರಗಡೆ ಕಳಿಸ್ತಾರೆ ಬೆಣ್ಣೆನ, ಇಲ್ಲಿಂದ ಬಸ್ಗೆ ಹಾಕಿ ಕೊಟ್ಬಿಡ್ತಾರೆ.
ಎಲ್ಲ ಕಡೆಯಿಂದಲೂ ಬರ್ತಾರೆ, ಎಲ್ಲ ಕಡೆಯಿಂದಲೂ ಬರ್ತಾರೆ.
ಸೇಟುಗಳು ಮಹಾರಾಷ್ಟ್ರ ಗಂಟು ಕಳಿಸ್ತಾರೆ ಇಲ್ಲಿಂದ.
ಸೇಟುಗಳು ಇಲ್ಲೆಲ್ಲ ಫುಲ್ಲು.
ಇಲ್ಲಿಂದ
ಹಾಂ,
ಸುಮಾರು ಒಂದು 20 ಬಕೆಟ್ ತಗೊಂಡಿದೆ, ಎಲ್ಲ ಮಹಾರಾಷ್ಟ್ರ ಗಂಟು ಕಳಿಸ್ತಾರೆ.
ಮಹಾರಾಷ್ಟ್ರಕ್ಕೂ ಕಳಿಸ್ತಾರೆ.
ಮಹಾರಾಷ್ಟ್ರಗೆ ಇಲ್ಲಿಂದ ಅವ್ರ ರಿಲೇಷನ್ ಇದಾರಲ್ಲ ಅವರೆಲ್ಲ ಕೊಡ್ತಾರೆ.
ಹೊರಗಡೆಗೆ ಬೇಕಾದಷ್ಟೆಲ್ಲ ಬರ್ತಾನೆ ಸರ್. ಈಗ
ಹೌದು.
ಹೌದಾ?
ನಾವು ಬೆಣ್ಣೆಗೆ ಸರಯ್ಯ.
ನಿಮ್ಮ ಹೆಸರೇನು?
ನನ್ನ ಹೆಸರು ಗೋವಿಂದಗೌಡ.
ಎಷ್ಟ್ ಕಾಲದಿಂದ ಮಾಡ್ತಿದ್ದೀರಿ
ನಾನಲ್ಲಿ 25 ವರ್ಷ 30 ವರ್ಷ ಬತ್ತು.
ಇನ್ನು ಬೆಣ್ಣೆ ವ್ಯಾಪಾರನ
ಹಾಂ,
ಹೇಳಿ?
ಇಲ್ಲಿ ಖರೀದಿ ಮಾಡಿ.
ಈಗ ಹಳೆ ಕಾಲದಲ್ಲಿ ಇದ್ದ ವ್ಯಾಪಾರಕ್ಕೂ ಇವತ್ತಿಗೂ ಏನಾದ್ರು ವ್ಯತ್ಯಾಸ?
ಇವು ಅವತ್ತು ಇವತ್ತು ಭಾರಿ ಅಜಾಂತರ ಆಗಿದೆ.
ಹ್ಮ್.
ಅವತ್ತು ನಾನು ಇಸ್ವಾಗ 18 ರೂಪಾಯಿ ಶೇರು, ಈಗ 150, 200, 250 ಸೇರಿ.
ಹಾ.
ಈಗ
ಆದರೆ ಬೆಣ್ಣೆಯ ಕ್ವಾಲಿಟಿಯಲ್ಲಿ ಏನೂ ಬದಲಾಗಿಲ್ಲ, ಅದು ಹಾಗೆ ಇದೆ.
ಕ್ವಾಲಿಟಿ ಬದಲಾಗಲ್ಲ. ಹಾಂ, ಮಾಮೂಲು ಹಿಂದಿಂದ ಏನಿತ್ತು.
ಆವಾಗ ಬೆಣ್ಣೆಯ ಬರ್ತಾ ಇರುವಂತ ಮಾರ್ಕೆಟ್ಗೆ ಎಷ್ಟು ಬರ್ತಾ ಇತ್ತು, ಈಗ ಎಷ್ಟು ಬರ್ತಾ ಇದೆ?
ಆಗ ರೇಟು ಕಡಿಮೆ.
ಅಲ್ಲ, ಆಯ್ತು, ರೇಟ್ ಆಯ್ತು.
ಬೆಣ್ಣೆ ಎಷ್ಟು ಬರುತ್ತೆ?
ಬೆಣ್ಣೆ ಆಗಲೂ ಜಾಸ್ತಿನೇ ಬತ್ತಿತ್ತು. ಈಗ ಅಷ್ಟು ಹೊರಗಡೆಗೆ ಒಯ್ದಿತ್ತಿಲ್ಲ ಬೆಣ್ಣೆ ಎಲ್ಲ.
ನೀವು ಅಲ್ಲಿ ಬೆಂಗಳೂರಲ್ಲಿ ಯಾರಿಗೆ ಮಾರ್ತೀರಾ? ಅಲ್ಲಿ ನಿಮ್ಗೆ ಮಾಮೂಲಿ ಗಿರಾಕಿ ಇರ್ತದಲ್ಲ, ಯಾವ ಹೋಟೆಲ್ಗೆ ಹಾಕೋದು ನೀವು ಜಾಸ್ತಿ?
ನಾವು ಅಲ್ಲಿ ಮಾಮೂಲು ಹೋಟ್ಲುಗಳಿಗೆ ಹಾಕ್ತೀನಿ. ನಾವು ನೆಟ್ಕಲ್ಲಪ್ಪ ಸರ್ಕಲ್ಗೆ ಹಾಕ್ತೀನಿ.
ನೆಟ್ಕಲ್ಲಪ್ಪ ಸರ್ಕಲ್.
ನೀವು ಇಲ್ಲಿಂದ.
ನವರಂಗಕ್ಕೂ ಹಾಕ್ತೀವಿ.